ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ಇಂಟ್ರೆಸ್ಟಿಂಗ್ ವಿಡಿಯೋನ ನೋಡೋದಕ್ಕೆ ತಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ನೀರ್ ಕುಡಿಯುವಾಗ ಈ ಮಂತ್ರ ಹೇಳ್ನೋಡಿ, ಚಮತ್ಕಾರ ಅನ್ನೋ ಕುತೂಹಲಕಾರಿ ಮಾಹಿತಿಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾನ್ ನಿಮಗೆ ತಿಳಿಸ್ಕೊಡ್ತೀನಿ. ನೀರು ಕೇವಲ ನಮ್ಮ ದಾಹವನ್ನ ನೀಗಿಸೋದು ಮಾತ್ರವಲ್ಲ, ನಮ್ಮ ಜೀವನದ ಸಾಕಷ್ಟು ಸಮಸ್ಯೆಗಳನ್ನು ಕೂಡ ಇದು ದೂರವಾಗಿಸುತ್ತೆ. ನೀರಿನಿಂದ ಮಾನಸಿಕ ಸಮಸ್ಯೆಯನ್ನ ದೂರವಾಗಿಸ್ಕೊಳ್ಬಹುದು. ದಾಂಪತ್ಯ ಜೀವನದಲ್ಲಿನ ಸಮಸ್ಯೆಗಳಿಗೂ ನೀರು ಪರಿಹಾರ ನೀಡುತ್ತೆ. ಹಾಗೇನೆ ಕೌಟುಂಬಿಕ ಸಮಸ್ಯೆಗಳನ್ನು ಕೂಡ ದೂರವಾಗಿಸುತ್ತೆ ಈ ನೀರು ಅನ್ನೋ ಚಮತ್ಕಾರಿ ವಸ್ತು. ನೀವು ವೈಯಕ್ತಿಕ ಮತ್ತು ವೃತ್ತಿಪರ ಜೀವನದಲ್ಲಿ ಉದ್ವಿಗ್ನತೆಯನ್ನ ಅನುಭವಿಸ್ತಾ ಇದ್ರೆ ಇದರಿಂದ ನೀವು ಮುಕ್ತಿಯನ್ನ ಹೊಂದಬಹುದು. ಕಣ್ಣು ಮಿಟುಕಿಸೋದ್ರಲ್ಲಿ ಎಲ್ಲಾ ಸಮಸ್ಯೆಗಳನ್ನ ತೆಗೆದುಹಾಕೋದಕ್ಕೆ ಕೆಲವು ಸರಳವಾದ ಮಾರ್ಗಗಳನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಇದನ್ನ ಮಾಡೋದಕ್ಕೆ ನಿಮಗೆ ಕೇವಲ ಒಂದು ಲೋಟ ನೀರು ಸಾಕಾಗುತ್ತೆ. ಆ ಅದ್ಭುತ ಕ್ರಮಗಳು ಯಾವುವು ಅನ್ನೋದನ್ನ ನೋಡೋಣ ಬನ್ನಿ. ಯಾರಾದ್ರೂ ಮಾನಸಿಕ ಅಸ್ವಸ್ಥತೆ ಸಮಸ್ಯೆಯಿಂದ ತೊಂದರೆಗೀಡಾಗಿದ್ರೆ ಅಥವಾ ಯಾವುದೇ ಕೆಲಸವನ್ನ ಮಾಡೋದಕ್ಕೆ ಮನಸ್ಸು ಒಪ್ಪದೇ ಇದ್ರೆ ಒಂದು ಲೋಟ ನೀರಿನಿಂದ ನೀವು ನಿಮ್ಮ ಮನೋಕಾಮನೆಯನ್ನ ಈಡೇರಿಸ್ಕೊಳ್ಬಹುದು. ಇದಕ್ಕಾಗಿ ರಾತ್ರಿ ಮಲಗುವಾಗ ಒಂದು ಗ್ಲಾಸ್ ತಗೊಂಡು ಗ್ಲಾಸ್ ಸಂಪೂರ್ಣವಾಗಿ ತುಂಬುವಷ್ಟು ನೀರನ್ನ ಹಾಕಬೇಕು. ನಂತರ ಅದನ್ನ ನಿಮ್ಮ ಹಾಸಿಗೆಯ ಕೆಳಗಡೆ ಇಡಬೇಕು. ಬೆಳಗ್ಗೆ ಎದ್ದ ನಂತರ ಈ ನೀರನ್ನ ಚರಂಡಿ ಅಥವಾ ಶೌಚಾಲಯಕ್ಕೆ ಸುರಿಬೇಕು. ಈ ಪರಿಹಾರವನ್ನ ಏಳು ದಿನಗಳವರೆಗೆ ನಿರಂತರವಾಗಿ ಮಾಡಬೇಕು. ಇದನ್ನ ಮಾಡೋದ್ರಿಂದ ಎಲ್ಲಾ ನಕಾರಾತ್ಮಕ ಶಕ್ತಿಯು ನಾಶವಾಗುತ್ತೆ ಅನ್ನೋ ನಂಬಿಕೆ ಇದೆ. ಅಷ್ಟು ಮಾತ್ರವಲ್ಲ, ಇದರಿಂದಾಗಿ ಕ್ರಮೇಣ ಮಾನಸಿಕ ಸಮಸ್ಯೆಗಳು ಕೂಡ ಕೊನೆಗೊಳ್ಳೋದಕ್ಕೆ ಪ್ರಾರಂಭಿಸುತ್ತೆ ಅನ್ನೋ ನಂಬಿಕೆ ಇದೆ. ಯಾರಾದ್ರೂ ತಮ್ಮ ವೈಯಕ್ತಿಕ ಜೀವನದಲ್ಲಿ ಸಮಸ್ಯೆಗಳನ್ನ ಹೊಂದಿದ್ರೆ ಆಗ ನೀವು ನೀರಿನ ಈ ಪರಿಹಾರವನ್ನ ಮಾಡ್ಕೊಳ್ಬಹುದು. ಮಳೆ ಬಂದ ಸಂದರ್ಭದಲ್ಲಿ ಗಾಜಿನ ಅಥವಾ ಪ್ಲಾಸ್ಟಿಕ್ ಬಾಟಲಿಯಲ್ಲಿ ನೀರನ್ನ ತುಂಬಿಸಿ ನಿಮ್ಮ ಮಲಗೋ ಕೋಣೆಯಲ್ಲಿ ಇಡಬೇಕು. ನಂತರ ಮನಸ್ಸಿನಲ್ಲಿ ನಿಮ್ಮ ವೈವಾಹಿಕ ಜೀವನದ ತೊಂದರೆಗಳು ಮತ್ತು ಕಹಿಗಳನ್ನ ತೆಗೆದುಹಾಕುವಂತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿನ ಸಮಸ್ಯೆಗಳೆಲ್ಲವೂ ದೂರವಾಗುತ್ತೆ ಮತ್ತು ವೈವಾಹಿಕ ಜೀವನದಲ್ಲಿ ಮಾಧುರ್ಯ ಉಳಿಯುತ್ತೆ. ನಿಮ್ಮ ಮನೆಯಲ್ಲಿನ ಸಮಸ್ಯೆಗಳು ದೂರವಾಗದೇ ಇದ್ರೆ ಬೆಳಗಿನ ನಿತ್ಯ ಕರ್ಮದ ನಂತರ ನೀರಿನಿಂದ ಈ ಪರಿಹಾರವನ್ನ ಮಾಡ್ಕೊಳ್ಳಿ. ಮೊದಲು ಒಂದು ಲೋಟವನ್ನ ತಗೊಂಡು ಆ ಲೋಟದಲ್ಲಿ ಗಂಗಾಜಲವನ್ನ ಹಾಕಬೇಕು. ನಂತರ ಆ ಲೋಟದ ಮುಂದೆ ಕುಳಿತು ಗಾಯತ್ರಿ ಮಂತ್ರವನ್ನ ಇಪ್ಪತ್ತೊಂದು ಬಾರಿ ಜಪಿಸಿ. ನಂತರ ಈ ನೀರನ್ನ ಪೂರ್ತಿ ಮನೆಗೆ ಸಿಂಪಡಿಸಿ. ಈ ಕ್ರಮವನ್ನ ಸುಮಾರು ಏಳು ದಿನಗಳವರೆಗೆ ನಿಯಮಿತವಾಗಿ ಮಾಡಬೇಕಾಗುತ್ತೆ. ಇದನ್ನ ಮಾಡೋದ್ರಿಂದ ಕುಟುಂಬದ ಎಲ್ಲಾ ಸಮಸ್ಯೆಗಳು ನಿಧಾನವಾಗಿ ಕೊನೆಗೊಳ್ಳುತ್ತವೆ ಅನ್ನೋ ನಂಬಿಕೆ ಇದೆ.
ಗಂಗಾಜಲವನ್ನ ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರ ಮತ್ತು ಶ್ರೇಷ್ಠ ಜಲ ಅಂತ ಪರಿಗಣಿಸಲಾಗುತ್ತೆ. ಗಂಗಾಜಲವು ಪಾಪಮುಕ್ತ ಜಲವಾಗಿದೆ. ಇದು ಮನುಷ್ಯನ ಪ್ರತಿಯೊಂದು ಪಾಪಕರ್ಮಗಳನ್ನ ಕಳೆಯುತ್ತೆ. ಜ್ಯೋತಿಷಶಾಸ್ತ್ರದ ಪ್ರಕಾರ ನೀರು ಹಾಗೂ ಚಂದ್ರನಿಗೆ ನಿಕಟ ಸಂಬಂಧವಿದೆ. ಜಾತಕದಲ್ಲಿ ಚಂದ್ರ ನೀಡೋ ಫಲಗಳು ಋಣಾತ್ಮಕ ಮತ್ತು ಧನಾತ್ಮಕ ಎರಡೂ ರೀತಿಯದ್ದಾಗಿರಬಹುದು. ವ್ಯಕ್ತಿಯ ಜಾತಕದ ಲಗ್ನದ ಮನೆಯಲ್ಲಿ ಚಂದ್ರನಿದ್ರೆ ಅಂತಹ ವ್ಯಕ್ತಿಯು ನೋಡೋದಕ್ಕೆ ಸುಂದರ, ಹೆಚ್ಚು ಕಲ್ಪನಾಶಕ್ತಿ ಹೊಂದಿದ್ದು ಸೂಕ್ಷ್ಮ ಸ್ವಭಾವದವನಾಗಿರ್ತಾನೆ. ಈ ಜನರು ಕಲೆಗೆ ಸಂಬಂಧಿಸಿದ ಕ್ಷೇತ್ರಗಳಲ್ಲಿಯೂ ಆಸಕ್ತಿಯನ್ನ ಹೊಂದಿರ್ತಾರೆ. ಇವರು ಸಂಗೀತ ಮತ್ತು ಕಲಾಪ್ರೇಮಿಗಳಾಗಿರ್ತಾರೆ. ಜಾತಕದಲ್ಲಿ ಚಂದ್ರನ ಬಲವಾದ ಸ್ಥಾನದಿಂದಾಗಿ ವ್ಯಕ್ತಿಯ ಮಾನಸಿಕ ಸ್ಥಿತಿಯೂ ಕೂಡ ಬಲವಾಗಿರುತ್ತೆ ಮತ್ತು ಅವನು ಸಂತೋಷವಾಗಿರ್ತಾನೆ. ಅಂತಹ ವ್ಯಕ್ತಿಯು ತನ್ನ ತಾಯಿಯ ಹತ್ತಿರವೂ ಆತ್ಮೀಯವಾಗಿರ್ತಾನೆ. ಜಾತಕದಲ್ಲಿ ಚಂದ್ರನು ದುರ್ಬಲ ಸ್ಥಾನದಲ್ಲಿದ್ರೆ ವ್ಯಕ್ತಿಯ ಮಾನಸಿಕ ಸ್ಥಿತಿಯು ದುರ್ಬಲವಾಗುತ್ತೆ. ಅವನು ಹೆಚ್ಚು ಮರೆಯೋ ಸ್ವಭಾವವನ್ನ ಹೊಂದಿರ್ತಾನೆ. ಜಾತಕದಲ್ಲಿ ಚಂದ್ರನು ಬಲಹೀನನಾಗಿದ್ದಾಗ ಅನೇಕ ರೀತಿಯ ಸಮಸ್ಯೆಗಳನ್ನ ಎದುರಿಸಬೇಕಾಗುತ್ತೆ. ಕಷ್ಟದ ಸಮಯದಲ್ಲಿ ಆತ್ಮಹತ್ಯೆಗೆ ಯತ್ನಿಸೋದು ಹಾಗೂ ವ್ಯಕ್ತಿಯು ತೀವ್ರ ಒತ್ತಡಕ್ಕೆ ಒಳಗಾಗ್ತಾನೆ. ಅವನು ತನ್ನ ಆಲೋಚನೆಗಳನ್ನ ನಿಯಂತ್ರಿಸೋದಕ್ಕೆ ಸಾಧ್ಯವಾಗೋದಿಲ್ಲ. ವ್ಯಕ್ತಿಯ ಜಾತಕದಲ್ಲಿ ಚಂದ್ರನು ದೋಷಪೂರಿತ ಗ್ರಹದಿಂದ ಪೀಡಿತನಾಗಿದ್ರೆ ಅದು ಅವನ ಆರೋಗ್ಯದ ಮೇಲೆ ನಕಾರಾತ್ಮಕ ಪರಿಣಾಮ ಬೀರುತ್ತೆ. ಅಪಘಾತ ಅಥವಾ ಗಂಭೀರ ಕಾಯಿಲೆಯು ಬಾಧಿಸಬಹುದು. ಚಂದ್ರನ ಗ್ರಹಕ್ಕೆ ಬಿಳಿ ಬಣ್ಣವನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇದರ ರತ್ನ ಬಿಳಿ ಮುತ್ತು. ಆದ್ದರಿಂದ ಚಂದ್ರನನ್ನ ಬಲಪಡಿಸೋಕೆ ಕಿರುಬೆರಳಿಗೆ ಬೆಳ್ಳಿಯ ಉಂಗುರದಲ್ಲಿ ಅಳವಡಿಸಿದ ಮುತ್ತನ್ನ ಧರಿಸಿ. ಸೋಮವಾರ ಉಪವಾಸ ಮಾಡೋದ್ರಿಂದ ಚಂದ್ರನ ಸ್ಥಿತಿಯು ಸುಧಾರಿಸುತ್ತೆ. ಶಿವನು ಚಂದ್ರನ ಅಧಿಪತಿ. ಆದ್ದರಿಂದ ಸೋಮವಾರದಂದು ಮಹಾದೇವನನ್ನ ಪೂಜಿಸಿ. ಚಂದ್ರನ ಗ್ರಹದ ಬೀಜ ಮಂತ್ರಗಳನ್ನ ನಿಯಮಿತವಾಗಿ ಪಠಿಸಿ. ಬಿಳಿ ಬಣ್ಣದ ವಸ್ತುಗಳನ್ನ ದಾನ ಮಾಡಿ. ಉದಾಹರಣೆಗೆ ಅಕ್ಕಿ, ಹಾಲು, ಮೊಸರು, ಸಕ್ಕರೆ ಇತ್ಯಾದಿ. ನೀವು ಅಗತ್ಯವಿರುವವರಿಗೆ ಬಿಳಿ ಬಣ್ಣದ ಹೊದಿಕೆಯನ್ನು ಕೂಡ ನೀಡಬಹುದು. ಹುಣ್ಣಿಮೆ ಮತ್ತು ಅಮಾವಾಸ್ಯೆಯಂದು ಉಪವಾಸವನ್ನ ಮಾಡಿ. ಚಂದ್ರದೇವನನ್ನ ಪೂಜಿಸಿ ಮತ್ತು ಅವನಿಗೆ ನೀರನ್ನ ಅರ್ಪಿಸಿ. ಬೆಳ್ಳಿಯ ಕಲಶದಿಂದ ಹಾಲು ಮಿಶ್ರಿತ ನೀರಿನಿಂದ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ. ಇದನ್ನ ನಿಯಮಿತವಾಗಿ ಮಾಡೋದ್ರಿಂದ ಚಂದ್ರನ ಸ್ಥಿತಿಯು ಸುಧಾರಿಸುತ್ತೆ. ಲಾಲ್ ಕಿತಾಬ್ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ಚಂದ್ರನು ದುರ್ಬಲ ಸ್ಥಿತಿಯಲ್ಲಿದ್ರೆ ಚಂದ್ರನನ್ನ ಬಲಪಡಿಸೋಕೆ ಬೆಳ್ಳಿಯ ಪಾತ್ರೆಯಲ್ಲಿ ಗಂಗಾಜಲ, ಹಾಲು, ಅಕ್ಕಿ ಮತ್ತು ಸಕ್ಕರೆಯನ್ನ ಹಾಕಿ ಆ ನೀರನ್ನ ಹುಣ್ಣಿಮೆಯಂದು ಚಂದ್ರನಿಗೆ ಅರ್ಘ್ಯವಾಗಿ ಅರ್ಪಿಸಬೇಕು. ಅರ್ಘ್ಯ ಅರ್ಪಿಸುವಾಗ ಈ ಮಂತ್ರವನ್ನ ಪಠಿಸಿ. ಚಂದ್ರನ ಸ್ಥಾನವನ್ನ ಮತ್ತು ಚಂದ್ರನ ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ ಚಂದ್ರನ ಮಂತ್ರಗಳನ್ನ ಪಠಿಸಬೇಕು. ಓಂ ಪುತ್ರ ಸೋಮಾಯ ನಮಃ, ಓಂ ಶ್ರೀ ಚಂದ್ರಾಯ ನಮಃ. ನಮ್ಮ ಜಾತಕದಲ್ಲಿ ಚಂದ್ರನ ಸ್ಥಾನವನ್ನ ಬಲಪಡಿಸೋದಕ್ಕೆ ಅಕ್ಕಿ ಪಾಯಸವನ್ನ ಮಾಡಿ ದಾನ ಮಾಡಬೇಕು. ಜಾತಕದಲ್ಲಿ ಚಂದ್ರ ದುರ್ಬಲನಾಗಿದ್ರೆ ಸೋಮವಾರ ಸಿಹಿ ಹಾಲನ್ನ ಕುಡಿಬಾರದು.
ಲಾಲ್ ಕಿತಾಬ್ ಪ್ರಕಾರ ಬೆಳಗ್ಗೆ ಎದ್ದ ತಕ್ಷಣ ತಾಯಿಯ ಪಾದವನ್ನ ಮುಟ್ಟಿ ನಮಸ್ಕರಿಸಿ ಅವಳನ್ನ ಖುಷಿಯಾಗಿ ನೋಡ್ಕೊಳ್ಳಿ. ಅವಳು ಖುಷಿಯಾಗಿದ್ರೆ ಚಂದ್ರನ ದೋಷ ಕಡಿಮೆಯಾಗುತ್ತೆ. ಲಾಲ್ ಕಿತಾಬ್ ಪ್ರಕಾರ ವ್ಯಕ್ತಿಯ ಜಾತಕದಲ್ಲಿ ಚಂದ್ರನು ದುರ್ಬಲ ಅಥವಾ ಅಶುಭ ಸ್ಥಾನದಲ್ಲಿದ್ರೆ ಶಿವನನ್ನ ಆರಾಧಿಸಬೇಕು. ಪ್ರತಿ ಸೋಮವಾರ ಶಿವನಿಗೆ ರುದ್ರಾಭಿಷೇಕವನ್ನ ಮಾಡಬೇಕು ಹಾಗೂ ಶಿವಚಾಲಿಸವನ್ನ ಪಠಿಸೋದ್ರಿಂದ ತೊಂದರೆಗಳು ದೂರವಾಗುತ್ತೆ. ಶಾಸ್ತ್ರದ ಪ್ರಕಾರ ಬಿಳಿ ಮತ್ತು ಬೂದು ಬಣ್ಣಗಳು ಚಂದ್ರನ ಸಂಕೇತವಾಗಿದೆ. ಈ ಬಣ್ಣದ ಬಟ್ಟೆಗಳನ್ನ ಧರಿಸಿ, ಅಲ್ಲದೆ ನೀಲಿ, ಹಸಿರು ಮತ್ತು ಗುಲಾಬಿ ಬಣ್ಣಗಳು, ಆಕಾಶ ನೀಲಿ ಬಣ್ಣದ ಉಡುಪನ್ನ ಧರಿಸಬೇಕು. ಜಾತಕದಲ್ಲಿ ಚಂದ್ರ ದುರ್ಬಲವಾಗಿರುವವರಿಗೆ ಕಪ್ಪು ಮತ್ತು ಕೆಂಪು ಬಣ್ಣ ಅದೃಷ್ಟಕರವಲ್ಲ. ಯಾರ ಜಾತಕದಲ್ಲಿ ಚಂದ್ರ ದುರ್ಬಲನಾಗಿರ್ತಾನೋ ಅವರು ನೀರನ್ನ ವ್ಯರ್ಥ ಮಾಡೋದನ್ನ ತಪ್ಪಿಸ್ಬೇಕು. ನಿಮ್ಮ ಮನೆಯಲ್ಲಿ ಹಾಳಾದ ಟ್ಯಾಪ್ಗಳನ್ನ ಆದಷ್ಟು ಬೇಗನೆ ಸರಿಪಡಿಸ್ಬೇಕು. ವೀಕ್ಷಕರೇ, ನೋಡಿದ್ರಲ್ವಾ, ನೀರ್ ಕುಡಿಯುವಾಗ ಈ ಮಂತ್ರ ಹೇಳ್ ನೋಡಿ, ಚಮತ್ಕಾರ ಅನ್ನೋ ಕುತೂಹಲಕಾರಿ ಸಂಗತಿಗಳನ್ನ ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಹಾಗೇನೇ ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಶೇರ್ ಮಾಡೋದಕ್ಕೆ ಮರಿಬೇಡಿ. JEEth MEDIA NETWORK YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಮರಿಬೇಡಿ. JEEth MEDIA NETWORK ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಮತ್ತು thanks button press ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. JEEth MEDIA NETWORK ಸಮಸ್ತ ವೀಕ್ಷಕರಿಗೆ ವಿಘ್ನೇಶ್ವರ ಆಯುರಾರೋಗ್ಯ ಐಶ್ವರ್ಯ ನೀಡಿ ಕರುಣಿಸಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.